ಸೊ ಹಿಂದೆ ನಮ್ಮ ಕ್ರಾಂತಿಯವರು ಶ್ರೀಮಂತ ಪಿಕ್ಚರನ್ನು ಮಾಡಿದ್ದು ನಾನು ಬಿಜಾಪುರಲ್ಲಿ ನೋಡಿದೆ. ವಿಶೇಷವಾಗಿ ನಾನು ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆ, ಆ, ಶಿಷ್ಯ ಹಾಗೂ ಅವರ ಸುಮಾರು ಒಂದು ಮೂವತ್ತು ವರ್ಷ ಅವ್ರ ಸೇವೆ ಮಾಡಿದ್ದೀನಿ. ಈ ಶ್ರೀಮಂತ ಪಿಕ್ಚರ್ ನೋಡಿ ಈ ಕ್ರಾಂತಿಯವರು ರೈತರ ಬಗ್ಗೆ ಒಂದೇನೋ ಈ ಪಿಕ್ಚರ್ ಶುರು ಮಾಡಿದರು, ನಮಗೆ ಭಾಳ ಕುತೂಹಲ ಅನ್ನಿಸ್ತು. ವಿಶೇಷವಾಗಿ ನಮ್ಮ ತಂದೆಯವರು ಆ್ಯಕ್ಟರ್ ಡಾಕ್ಟರ್ ನಾಗೂರ್ ಅಂತ ಹಿಂದೆ ಐವತ್ತರಲ್ಲಿ ಐವತ್ತೇಳರಲ್ಲಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಆಗಿ ಬಂದಂಥವ್ರು. ಅವರು ಸುಮಾರು ಎರಡು ಮೂರು ಸಿನಿಮಾಗಳನ್ನು ಮಾಡಿದ್ದಾರೆ ಕನ್ನಡ ಪಿಕ್ಚರ್ನ. ನಾನೇನಿಲ್ಲ, ಈಗ Raakha ಪಿಕ್ಚರ್ ಕೌಟುಂಬಿಕ ಮತ್ತು ತಂದೆ ಮಕ್ಕಳ ಸಂಬಂಧ ಒಂದು ಫ್ಯಾಮಿಲಿ ರಿಲೇಷನ್ ಪಿಕ್ಚರ್ ಇರೋಕ್ಕಾಗಿ ಇದು ಎಲ್ರಿಗೂ ಅನುಕೂಲ ಆಗಲಿ ಅಂಥೇಳಿ ಅವರು ನಾನು ಚೂಸ್ ಮಾಡಿಕೊಂಡು ಸಹಾಯ ಮಾಡ್ತಾಯಿದ್ದೀನಿ. ಈ ಒಂದು ದಿಶೆಯಲ್ಲಿ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ನಮ್ಮ ಶ್ರೀಮಂತ ಪಿಕ್ಚರ್ಗೆ ಆಶೀರ್ವಾದ ಮಾಡಿದರು. ಅವರಿಗೆ ನಮ್ಮ ಬಿಟ್ಟು ಅಲಗಿದ್ರು ಸದೇ ಅವರ ಒಂದು ಆಶೀರ್ವಾದ ಈ ಕ್ರಾಂತಿಯವರಿಗೆ ಎಲ್ಲ ಪಿಕ್ಚರ್ ಸಿನಿಮಾ ತಂಡದವರಿಗೆ ಸಿಗಲಿ ಅಂತ ಹಾರೈಸಿ ಒಂದೆರಡು ಮಾತುಗಳನ್ನು.